ಬರ್ರಿದ್ರ ಬೀಗರು ಬಂದ್ರ ನೋಡ್ರಿ ಹೆಂಗೆ ಫ್ರೆಂಡ್ಸ್. ಬೀಗರುಗಳು ಹಂಗೆ ಒಬ್ರಗನ ಒಬ್ರಗನ. ಬರ್ರಿ ಬರ್ರಿ. ಹೌದ್ರಿ, ಬೀಗ್ರಲ್ರಿ, ಬೀಗ್ರಲ್ರಿ, ಬಂದಾರ ನೋಡ್ರಿ. ನಮ್ಮ ತಂಗ್ರಿ. ಯಪ್ಪೋ, ಬರ್ರಿ. ಏ ಅಪ್ಪು, ಅಲ್ಲಿ ಹೋಗ್ಬೇಡ, ಕತ್ತಲಾಗ ಬಾ. ಬರ್ರಿ, ಆರಾಮಿದ್ರಿ? ನಾವು ಆರಾಮ್ರಿ. ಬರ್ರಿ, ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ನಡ್ದೈತ್ರಿ. Okay okay. ನೋಡ್ರಿ ಮನ್ಯಾಗ ಹೇಳ್ರಿ. ಒಳಗೈತ್ರಿ ಗದ್ಲ. ಈಗ ನೀವು ಬಂದ್ಮ್ಯಾಗ ಈ ಸದ್ಯಕ್ಕೆಲ್ಲ ಅಂತೇಳಿ ಸೌಮ್ಯ ನಡ್ದೈತಿ ಈಗ. ನಡ್ರಿ. ಅಲ್ಲದ್ರ ನೋಡ್ರಿ, ಡೈರೆಕ್ಟ್ ಅವರೇ ಕೂತಾರ. ಶರಣು ಶರಣಾರ್ಥಿ.
ನಾವು ಹೊಳ್ಳಿ ಹೊಂಟಿದ್ರಿ, ಶಿವಪ್ಪ ಹೊಳ್ಳಿ ಹೊಂಟಿದ್ರ.
ಅಲ್ಲ, ಅದು ನಮ್ಮ ಮನಿ ಅಲ್ರಿ, ಅತ್ತಿ ಕಾಣಲ್ಲ ಒಳಗ ಬಂದ್ರಿ ಹೆಂಗ? ಇದು ನಿಮ್ದ ಮನಿ. ಹ್ಞೂ, ಶಾರಾಮುನ ಬೇಡ್ತಾರ ನೋಡ್ರಿ ಹೊಸರು. ಮಾತಾಡ್ಸ ಕಾಕದ್ರನ್ನ. ಅವ ನೋಡ್ರಿ, ಅವ ನೋಡ್ರಿ ಅಲ್ಲಿ. ಅಣ್ಣ, ಅಲ್ಲಿ ನೋಡ್ರಿ, ಅವ ಹೆಂಗ ಹೆಂಗ ಅಣಿಕೆ ಅಣಿಕೆ ಆಗ್ತಾನ. ಶ್ರೀ, ಶ್ರೀ, ಶ್ರೀ. ಅವ್ರ ಕಾಕ ನೋಡ್ರಿ, ಇವ ಹೆಂಗ್ ಮಾಡಕತ್ತಾನ. ಏನ್ ಅಕ್ರವಾಲ? ಹಾ, ನೋಡ ಅಲ್ಲಿ ಸೋಗ್ ಹೆಂಗ್ ನಡ್ದೈತ ಅಲ್ಲಿ. ಓ, ಅದು ನೋಡೇನವ, ನೋಡ್ ಮಾಡಕತ್ತಾನ ಆತರ. ಹಾ, ಅಲ್ಲೋಡ್ ಅಲ್ಲೋಡ್, ಸೋಗ್ ನೋಡಲ್ಲ ಅವ್ರಿಬ್ರದು. ಆಗ ನಮ್ಮ ಮದಿ ಮಗಳನ್ನ ತೋರ್ಸನಂತ ಬರ್ರಿ ಫ್ರೆಂಡ್ಸ್. ಹ್ಞೂ, ನಡ್ಕೋತ ಬಂದಾರ, ಅದಕ್ಕೆ ಇಷ್ಟು ಲೇಟ್ ಆಗೈತಿ. ನಡ್ರಿ, ಬರ್ರಿ.
ಡ್ಯಾನ್ಸ್ ಮಾಡಕತ್ರಿ, ಊಟ ಮಾಡಿ ಪಟ್ ಅಂತ.
ಗಟ್ಟ್ಯಾರ ಎಲ್ಲಾರು.
ನೋಡು ಸಿರಿ.
ಓ, ಓಂ ಗುಂಡ ನೋಡಿ ಎಷ್ಟು ಸೋಗ್ ಮಾಡ್ತಾನ. ಏ ಸೋಗ್ಲೇಡೆ ಪಪ್ಪನ್ ಬರ್ತಾರ್ರಿ ಸದ್ಯ. ಹಾ ಹಾ ಹಾ. ನೋಡ್ರಿ ನಮ್ಮ ಹುಡುಗಿ ಹೆಂಗ್ ಕಾಣಕತ್ತ. ಹಿಂದಕ್ಕೆ ಸರಿ ಅಮ್ಮ, ಹೆಂಗ್ ಕಾಣ್ಸಕತ್ತಾಳ ನೋಡ್ರಿ ನಮ್ಮ ಹುಡುಗಿ. ಒಂದೇ ಫೋಟೋ ತೆಗಿಲ್ಲ.
ಇಲ್ಲ, ಇಲ್ಲ. ನೋಡ್ರಿ, ನಮ್ಮ ಮದುಮಗಳು ಹೆಂಗ ರೆಡಿ ಆಗಿದ್ದಾಳ, ನಾವ್ ಹೆಂಗ ರೆಡಿ ಆಗಿದೀವಿ. ಅಕ್ಕ ತಂಗಿಯರು ಕಮೆಂಟ್ ಮಾಡಿ ಹೇಳ್ರಿ. ಈಕಿ ನಮ್ಮ ಮಗಳ್ರಿ, ಈಕಿ ನಮ್ಮ ಅಕ್ರಿ, ಈಕಿ ನಮ್ಮ ತಂಗಿರಿ, ಈಕಿ ನಾನ್. ನೋಡ್ರಿ, ಎಲ್ಲರೂ ಒಂದೇ ಲೆವೆಲ್ದಾಗ ಅನಿಸ್ತೀವ್ರಿ. <laughs> ಅಷ್ಟು ಒಂದೇ ಲೆವೆಲ್ದಾಗ ಅನಿಸ್ತೀವಿ ಇಲ್ಲ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನಮ್ಮ ಸೃಷ್ಟಿಗೆ ಎಲ್ಲರೂ ನೀವು ಆಶೀರ್ವಾದ ಮಾಡ್ರಿ ಕಮೆಂಟ್ ಮುಖಾಂತರ. ಹಿರಿಯರ ಆಶೀರ್ವಾದ ಮಾಡ್ರಿ, ಸಣ್ಣವರು ಒಂದ್ ಬೆಸ್ಟ್ ವಿಶಸ್ ಮಾಡ್ರಿ. ಕಮೆಂಟ್ ಹಾಕೋದ್ರ ಮುಖಾಂತರ ನಮ್ಮ ಮದುಮಗಳಿಗೆ ಮುಂದಿನ ಭವಿಷ್ಯದ ಬಗ್ಗೆ ಒಳ್ಳೇದಾಗಲಿ ಅಂತೇಳಿ ಎಲ್ಲರೂ ಕೂಡ ಹಾರೈಸ್ರಿ.
ಅಲ್ಲ, ಈಗ ನಗಳ ಮಾಡ್ಕೊಳಕ ನಂಬದಾಗೋಲ್ ದಿನ ಮನ್ ಮನ್ ಸುಜಾತ ಕಡ್ದಂಗ ಆಗೈತ್ ನನಗ.
ಹೌದು, ಮನಿ ಮುಂದ ಕರ್ಕೊಂಡ್ ಬರೋಣ.
ನಿಂತೀವಿ, ಅವ್ರಿಗೆ ಗೊತ್ತಿಲ್ಲ ಅದ. ಅವರು ಹೊಸಬ್ರಂತೆ.
ಹೋಗ್, ಅವ್ರು ಕೂಡ ಊಟ ಮಾಡು. ಅಯ್ಯೋ ಅಯ್ಯವ್ವ.
ನಾವು ಆ ಸರ್ಕಲ್ನಾಗ ಹೋದ್ವಿ, ಅಲ್ಲಿ ಏನು ಹಣ್ಣು ಪಣ್ಣು ಏನು.
ಅಯ್ಯ ಅಯ್ಯೋ, ಪಾನಿಪುರಿ.
ಪಾನಿಪುರಿ, ಪಾನಿಪುರಿ, ನಮ್ ತಮ್ಮ ತಂದ.
ಅಯ್ಯಯ್ಯೋ.
ಯಾರಿಗಿಲ್ಲ, ಯಾರಿಗುಂಟ್, ಯಾರಿಗಿಲ್ಲ.
ಮಾಮ, ಇದು ಡಿಫ್ರೆಂಟ್ ಆತಪ್ಪ. ಎಲ್ಲಾರು ಹಣ್ಣು ತರ್ತಾರ, ನೀ ಪಾನಿಪುರಿ ತಂದಿ. ಸ್ಪೆಷಲ್.
ಒಳಕ್ ಹೋಗ್ಲಿಲ್ಲ ನಾವು ಸರ್ಕಲ್ನಾಗ.
ಹೌದಾ? ಅಲ್ಲ, ಸ್ಪೆಷಲ್ ಆತ್ ನಿಮ್ದು.
ಪಾನಿಪುರಿ, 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 ಸ್ಪೆಷಲ್ ಪಾನಿಪುರಿ ನೋಡ್ರಿ.
ಅವ್ರ ತಮ್ಮ ಬಂದ ಅಂತ ನಮ್ಮ ಮಮ್ಮಿ ಡಿಸ್ಕೌಂಟ್ ಹೊಡಿತಾಳೆ ಈಗ.
ನಮ್ ತಮ್ಮ ತರ್ಬೇಕಂತ ಅಂದಿಲ್ರಿ. ನನ್ ಮಕ್ಕಳು ನಮ್ ತಮ್ಮದರ್ ಕೈಯನ್ನು ಬಹಳ ಬಗ್ಸಿರ್ತಾರಂತೇಳಿ, ಹಣ್ಣು ತರ್ಬೇಕಂದ್ರ ಎಲ್ಲಾರು ಹಣ್ಣು ತಿಂತಾರ ಮಾಡ್ತಾರಂತೇಳಿ ಪಾನಿಪುರಿ, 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 ಪಾನಿಪುರಿ.
ಏ, ನಮ್ ರತ್ನ ಮಿಂಚಿಂಗ್ ನೋಡ್ರಿ. ಹಾ ಹಾ, ರತ್ನಂದೇ ಸದ್ಯಕ್ಕೆ ಹವಾ.
ಪಾನಿಪುರಿ ರೀ, ಪಾನಿಪುರಿ ರೀ.
ಹಾ ಹಾ. ಅಯ್ಯ ಶಾರಮ್ಮ.
ನಮ್ ರತ್ನನ ನಾನು ಹಿಡಿಬೇಕಾದ್ರ ನೋಡ್ರಿ. ಇದೇ ಬಂದಿ ಅಂತ ಮಿಕ್ಕಿ ಗಂಡನ್ ಕೂಡ ನೀನು. ನಾಗೂರು ಲಗ್ನ ಬಂದಿದ್ರಲ್ಲ.
ಶಿವಣ್ಣರ್ ಬಂದ್ರನ ಈಗ ದೀಪಕ?
ಕರ್ಕೊಂಡ್ ಬಂದಾರ ಈಗ.
ಹೌದನ?
ಹಾಯ್ ನೋಡ್ರಿ.
ನೋಡ್ರಿ, ಈ ಕಡೆ ಒಂದ್ ಚಾನಲ್ ಚಾಲು ಐತ್ರಿ. ಕಾಂಪಿಟೇಷನ್ ಮ್ಯಾಗ ಕಾಂಪಿಟೇಷನ್ ಐತಿ ಸದ್ಯಕ್ಕೆ ನಮ್ಮ ಮನ್ಯಾಗ. ಏ ಪಿಳ್ಳೆ, ಬಾರೋ. ಮಾಮ, ಈ ಕಡೆ ನೋಡು. ನಮ್ ಮಾಮ, ಈ ಕಡೆ, ಈ ಕಡೆ, ಈ ಕಡೆ. ಹಾ, ನಮ್ಮ ಅವನು ದೊಡ್ಡವನ್ ಮಗ ನೋಡ್ರಿ ಇವ್ರು. ದೊಡ್ಡವನ್ ಮಗ ಇಲ್ಲ, ಇನ್ ಸಣ್ಣವನ್ ಮಗ.
ಹಾ, ದೊಡ್ಡ ಚಿಕ್ಕವನ ಮಗ.
ಚಿಗವನ್ ಮಗ. ನಮ್ಮ ಅವನ ಚಿಗವನ್ ಮಗ ನೋಡ್ರಿ ಈ ಮಾಮ. ಈಕಿ ನಮ್ ದೊಡ್ಡ ಅಕ್ರಿ.
ಆರಾಮ?
ಏ ಪಿಲ್ಲು, ಬಾ ಅಪ್ಪು. ಪಿಲ್ಲುಗ ಈಗ ಊಟ ಮಾಡಿಸ್ಬಿಡ್ತೀನಿ ರೀ ಹುಡುಗರಿಗೆ ಅಷ್ಟ್ರಿಗೆ. ನೀನು ಉಂಡು ಆತಾ? ಬಾ ಬಾ ಬಾ, ಏನ್ ಫಾಸ್ಟವ.
ನೀರ್ ಕೊಡ್ಲೇನು?
ಏ ಪಿಲ್ಯ.
ಸಂಜೆ ಬಿಚ್ಚಾಕ್ ಹೋಗಿದ್ದೆ, ಅವ್ರು ಬಿಳೇ ಇಲ್ಲ ಊಟ ಮಾಡೋದು.
ಮದರಂಗಿಯಲ್ಲಿ ಬದುಕಿನ ಗುಂಗು ನಿದ್ದೆ.
ನಮ್ಮೂರಾಗ ಕಂಡಪಟ್ಟಿ ಮಂದಿ ನಿಮ್ ಊರಿಗೆ ಬಂದಾರ ಇವತ್ತು.
ಅವ್ರಿಬ್ರದ್ದು ನಿದ್ದೆ ನಡ್ದೈತ್ ನೋಡ್ರಿ, ಸಾಹಿತ್ಯಂದು ಸಿಂದಂದು.
ಸಾಂಬಾರ್ ತಗೋಪಜ್ಜಿ.
ಸೌಕಸ್ ಊಟ ಮಾಡ್ರಿ.
ಏ, ಇಲ್ಲೇ ಇರ್ತದ ನಾಳೆ ಕಾಕ.
ಸೌಕಸ್ ಮಾಡ್ರಿ, ಸೌಕಸ್ ಮಾಡ್ರಿ, ನಿಮ್ದ ಮನಿ ರೀ. ಹಾ, ಅಲ್ಲಿ ಸೌಕಸ್ ಅಲ್ಲಿ.
ಒಂದನೇ ಬರ್ಡೇದಾಗ ಅವ ಹೆಂಗ್ ಮಾಡ್ಯಾನ ಯಾವಾಗ ನೆನಪರ ಏ ಮ್ಯಾಗ ಬೀಳುತ್ತ. ಎಲ್ಲ ಕೊಡು ಬೆಲ್ಲ ಕೊಡೋಣ, ನಾವ್ ಹಿಂಗ್ ಕೊಡೋಣ ಎಷ್ಟು ಚಂದ ಕಾಣುತ್ತದ.
ಅಲ್ಲ, ಅವ್ರ ಪಪ್ಪನ್ಕಿನ್ನ ಅವ್ರ ಕಾಕಂದ ಹೆಚ್ಚಿಂದ ಇದೈತೆ ಅವನಿಗೆ. ಮಾಂತು ಕಾಕ, ಮಾಂತು ಕಾಕ ಅಂತೇಳಿ.
ಇಬ್ಬರದು ಓ ಪಾಸಿಟಿವ್ ಅಲ್ಲ ಅದಕ್ಕೆ. ಅಯ್ಯ, ಚೋಟ್ ರೆಡಿ ಆಗಿ ಮುಕ್ಕೊಂತಲ್ಲ, ಅದು ಹೆಂಗೆ ಹಾಕೊಂಡು.
ಎದೆ ತಾಳಿಂದ್ರ ಇನ್ನ ಈಗ ಪಪ್ಪ ಬರ್ತಾನ. ಪಪ್ಪದ ಎಲ್ಲಿ ಬರ್ನ ಈಗ ಉಮೇಶ ಇಲ್ಲ ಇವ ಪಪ್ಪ ಅನ್ನೋ ಕಿಸಿತಾನ ಅವ್ನ ಸವನ. ಅಲ್ಲ, ಅಮ್ಮನ ಬಲ್ಲಿ ಕುಂದ್ರು. ಬರ್ತಾರ ಹೋಗಿ, ಈಗ ಪಪ್ಪ ಬರ್ತಾರ. ಅಲ್ಲಿ ನೋಡ್ರಿ ಹೆಂಗ್ ನಡ್ದೈತಿ ಸದ್ಯಕ್ಕೆ. ಎಲ್ಲೋ ಎಲ್ಲೋ ಎಲ್ಲಾರು ಈ ಸದ್ಯಕ್ಕೆ. ಇಲ್ಲಿ ಯಾರ್ಯಾರು ಕೂತಾರ?
ಏನ್ ತರ ಶಶಾಕ?
ಅಯ್ಯೋ.
ನೋಡ್ರಿ, ಎಲ್ಲರೂ ಹಳದಿ ಫಂಕ್ಷನ್ನಾಗ ಯಾವ ಥರ ಎಲ್ಲ ಸ್ಟೆಪ್ ಹಾಕಿವಿ. ನಮಗೆ ಹೆಂಗೆ ಬರ್ತೋ ಹಂಗೆ ಹಾಕಿವಿ. ನಮ್ಮ ಖುಷಿ ನಮಗೆ ಮುಖ್ಯ ಆಗಿರ್ತೈತಿ. ನಾವೇನು ಡಾನ್ಸರ್ಗಳೆಲ್ಲ ಯಾರು ಕೂಡ. ಸೊ ಎಲ್ಲರ ಫಂಕ್ಷನ್ದೊಳಗೂ ಎಲ್ಲರೂ ಖುಷಿಯಾಗಿರೋದು ಮೇನ್ ಇಂಪಾರ್ಟೆಂಟ್ ಇರ್ತೈತಿ. ಮೊದಲೆಲ್ಲ ಈ ಥರ ಎಲ್ಲ ಮದುವೆ ಫಂಕ್ಷನ್ದಾಗ ಮಾಡೋದು ಭಾಳ ಕಡಿಮೆ ರೀ. ಸೊ ಇವಾಗೆಲ್ಲರೂ ಖುಷಿ, ಎಲ್ಲರೂ ಸೇರಿರ್ತೀವಿ. ನಮ್ಮ ಖುಷಿಗೋಸ್ಕರ ನಾವು ಈ ಥರದ್ದೆಲ್ಲ ಮಾಡೋದು. ನಮ್ಮ ಶಾರಮ್ಮ ನೋಡಿ ನಿಮ್ಮೆಲ್ಲರಿಗೂ ಖುಷಿ ಆಗುತ್ತೆ. ಯಾಕಂದ್ರೆ ಅವರು ಎಷ್ಟು ಎನರ್ಜಿ ಆಗಿರ್ತಾರೆ, ಎಷ್ಟು ಖುಷಿ ಖುಷಿಯಾಗಿರ್ತಾರೆ, ಎಷ್ಟು ಲವಲವಿಕೆ ಆಗಿರ್ತೀರ ಅಂತ ನೀವೆಲ್ಲರೂ ಕಾಮೆಂಟ್ ಮಾಡ್ತಾ ಇರ್ತೀರಿ. ಮೇನ್ ಇಂಪಾರ್ಟೆಂಟ್ ನಾವು ಖುಷಿಯಾಗಿರ್ಬೇಕು ಅಷ್ಟೇ ನೋಡಿರಿ ಫ್ರೆಂಡ್ಸ್. ನಮ್ಮ ಜೊತೆಯಾಗಿರೋರನ್ನು ಕೂಡ ಖುಷಿಯಾಗಿ ಇಟ್ಕೋಬೇಕು. ಡೈಲಿ ಅಂದ್ರೆ ನಮ್ಮ ಲೈಫ್, ನಮ್ಮ ಜೀವನ, ನಮ್ಮ ಡ್ಯೂಟಿ, ನಮ್ಮ ಕೆಲಸ, ನಮ್ಮ ಸಂಸಾರ ಇದ್ದೇ ಇರ್ತೈತಿ. ಒಂದು ಮನೆ ಅಂತ ಅಂದ್ಮ್ಯಾಗ, ಒಂದು ಕಾರಣ ಕರ್ತಕ್ಕೆ ಅಂದಾಗ ಎಲ್ಲರೂ ಕೂಡಿರ್ತೀವಿ, ಸೇರಿರ್ತೀವಿ. ಅಂಥ ಚಾನ್ಸನ್ನು ಮಿಸ್ ಮಾಡ್ಕೊಳ್ಳದೆ ಬಾರ್ದು. ಯಾಕಂದ್ರೆ ಈಗಿನ ಟೈಮ್ದೊಳಗೆ ಎಲ್ಲರೂ ಬ್ಯುಸಿಯಾಗಿರ್ತೀವಿ. ಆ ಬ್ಯುಸಿ ಲೈಫ್ದೊಳಗೂ ಒಂದು ಸರಿ ಟೈಮ್ ತೊಗೊಂಡು ಈ ಥರದ್ದು ಫಂಕ್ಷನ್ದಾಗ ಕೂಡಿದಾಗ ಎಲ್ಲ ಮಿಸ್ ಮಾಡೋಕೆ ಹೋಗ್ಬಾರ್ದು ನೋಡಿರಿ. ಎಷ್ಟಾಗುತ್ತೆ ನೋಡಿರಿ, ಅಷ್ಟು ನಾವು ನಮ್ಮದೇ ಆದಂಥ ಒಂದು ಖುಷಿಯನ್ನು ಎಂಜಾಯ್ಮೆಂಟ್ ಮಾಡ್ಕೋಬೇಕು. ಆಮೇಲೆ ಮಿಸ್ ಮಾಡ್ಕೊಂಡ್ರೆ ಮತ್ತೆ ಎಲ್ಲ ಒಳ್ಳೆ ಮಳೆ ಇಂಥ ಫಂಕ್ಷನ್ಗಳು, ಇಷ್ಟು ಜನರು ಎಲ್ಲ ಬೆರೆಯೋಕೆ ಆಗಂಗಿಲ್ಲ. ಖಾಲಿ ಟೈಮ್ದಾಗ ಯಾರು ಬರ್ತಾರೆ, ಯಾರು ಹೋಗ್ತಾರೆ ಹೇಳ್ರಿ. ಇವಾಗ ನೋಡ್ರಿ, ಎಲ್ಲರೂ ಈ ಥರ ಸ್ಟೆಪ್ ಹಾಕಕತ್ತೀವಿ. ಯಾರು ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ನಮ್ಮ ಫ್ಯಾಮಿಲಿ ನೋಡಿ ನಿಮಗೆ ಭಾಳ ಖುಷಿ ಅಂತ ಅನಿಸ್ತೈತಿ. ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ ಹಾಕಿರಿ. ಬಟ್ ಅದ್ರ ಬಗ್ಗೆ ನನಗೆ ಭಾಳನ ಹೆಮ್ಮೆ ಅಂತ ಅನ್ನಿಸ್ತದ. ಯೂಟ್ಯೂಬ್ದಾಗ ಎಲ್ಲ ನಮ್ಮ ಒಂದು ಸ್ವೀಟ್ ಮೆಮೊರೀಸನ್ನು ನಾನು ಕ್ಯಾಪ್ಚರ್ ಮಾಡಿ ಇಟ್ಕೊಳ್ತೀನಿ. ಸೊ ನಾವು ಕೂಡ ಒಂದು ಟೈಮ್ದಾಗ ಒಳ್ಳೆ ಆರಾಮ್ಸೆ ನೋಡ್ಬೋದು, ಈ ಥರ ಎಂಜಾಯ್ ಮಾಡಿದ್ವಿ, ಈ ಥರ ಎಲ್ಲ ಫ್ಯಾಮಿಲಿ ಫಂಕ್ಷನನ್ನು ನೋಡಿದ್ವಿ ಅಂತೇಳಿ. ನಮ್ಮ ಓಮ್ ಗುಂಡ, ನಮ್ಮ ಶ್ರೀ ಪುಟಾಣಿ ಅಂತ ನೋಡಬಾರ್ದ್ರಿ, ಅಷ್ಟು ಖುಷಿ ಅವ್ರಿಗೆ. ಹಾಡ ಡಾನ್ಸ್ ಅಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಇರ್ತದೆ. ಸೃಷ್ಟಿ ಫ್ರೆಂಡ್ಸು ಕೂಡ ಬಂದಿದ್ದರು. ನಾವು ಅಕ್ಕ ತಂಗಿಯರು ಎಲ್ಲರೂ ಸೇರಿ ಹಳದಿ ಫಂಕ್ಷನನ್ನು ಮಸ್ತ್ ಜಬರ್ದಸ್ತ್ ಮಾಡಿದ್ವು ಅಂತ ಹೇಳ್ಬೋದು. ಸೂಪರ್ ಅಂದ್ರೆ ಸೂಪರ್ ಡ್ಯಾನ್ಸ್ ಮಾಡಿದ್ವಿ ನೋಡ್ರಿ. ಸೊ ಹೆಂಗೆ ನಿಮಗೆ ಅನಿಸ್ತೈತಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ರೆ ನಮಗೂ ನಿಮ್ಗೆ ಈ ವಿಡಿಯೋ ಖುಷಿ ಕೊಟ್ಟದಂತ ಅನ್ಕೋತೀನಿ. ಲೈಕ್ ಕೊಟ್ಟಷ್ಟು ನಮ್ಗೆ ಇನ್ನೂ ಈ ಥರದ್ದು ಹೆಚ್ಚಿನ ವೀಡಿಯೋ ಮಾಡೋಕೆ ಖುಷಿ ಅಂತ ಅನಿಸ್ತದೆ. ಸೊ ಹಾಗಾಗಿ ಓಂ ಗುಂಡ ಶ್ರೀ ಪುಟ್ಟನ್ ಕೂಡ ಶಾರಾಮ ನೋಡ್ರಿ ಯಾವ ಥರ ಡ್ಯಾನ್ಸ್ ಮಾಡಕತ್ತಾರ. ಮಕ್ಕಳದೆಲ್ಲ ಮಾಡಿ ಕಡೆಗೆ ಹಚ್ಚಾರ ಅಂದರು ಮೊಮ್ಮಗಳದು ಕೂಡ ಮಾಡಿದ್ರು. ಗ್ರೇಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಗೆ ಒಂದೆರಡು ಸರಿ ಹೊರಗಡೆ ಹೋಗಿ ಏನಾದರೂ ಶಾಪಿಂಗ್ ಮಾಡ್ಕೊಂಬಂದ್ರೆ, ಎಲ್ಲಾದರೂ ಹೋಗಿ ಬಂದ್ರೆ ಎಷ್ಟು ಬೇಜಾರಾಗುತ್ತೆ, ಎಷ್ಟೆಲ್ಲ ಸುಸ್ತಂತ ಅನಿಸ್ತೈತಿ. ಶಾರಮ್ಮ ಮದ್ವೆ ಎಂಗೇಜ್ಮೆಂಟ್ಲಿಂದ ಹಿಡಿದು ಇವತ್ತಿನವರೆಗೂ ಅಷ್ಟು ಜವಾಬ್ದಾರಿ ತೊಗೊಂಡು ಒಂದಕ್ಕೆ ಎರಡು ಸರಿ ಅಡ್ಡಾಡಿ ಮಾಡಿ ಎಲ್ಲನೂ ನೀಟಾಗಿ ವ್ಯವಸ್ಥಿತವಾಗಿ ಯಾವ ಟೈಮಿಗೆ ಏನಾಗಬೇಕು, ಏನು ಮಾಡಬೇಕು ಎಲ್ಲನೂ ಕೂಡ ಮೊದಲೇ ಐಡಿಯಾ ಮಾಡಿಕೊಂಡು ಚೆನ್ನಾಗಿ ಎಲ್ಲನೂ ಮೇಂಟೈನ್ ಮಾಡಿದರು. ಸೊ ಅದೊಂದು ಭಾಳ ಹೆಮ್ಮೆ ಅಂತ ಅನಿಸ್ತೈತಿ ನನಗಂತ್ರೂ ಕೂಡ. ಸೊ ನಾನು ನೋಡ್ರಿ ಸಖತ್ತಾಗಿ ಎಂಜಾಯ್ ಮಾಡಿದ್ನಿ ಅಂತಲೇ ಹೇಳ್ತೀನಿ ನಾನು. ಮೇನಾಗಿ ನಮ್ಮ ಓಂ ಗುಂಡ, ಓಂ ಪುಟಾಣಿ, ಓಂ ಪುಟಾಣಿ ನೋಡಿದ್ರೆ ನೀವು ಅಂತೂ ಎಷ್ಟು ಕಮೆಂಟ್ ಹಾಕ್ತೀರಿ, ಏನು ಸುದ್ದಿ, ಭಾಳ ಅಂದ್ರೆ ಭಾಳ ಅದು ಹೇಳ್ಕೊಳಕ್ಕೆ ಆಗದೆ ಇರೋಷ್ಟು ಖುಷಿ ಅಂತ ಅನ್ನಿಸ್ತದ ನಮಗಂತ್ರೂ. ಸೊ ಸ್ವಲ್ಪ ಕಾಪಿರೈಟ್ ಬೀಳೋದ್ರಿಂದ ನಾನು ಜಾಸ್ತಿ ಇದ್ರಾಗ ಹಾಡ ಏನು ಆ್ಯಡ್ ಮಾಡೋಕೆ ಆಗಂಗಿಲ್ಲ. ಸ್ವಲ್ಪ ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬರ್ರಿ.
ಹೊಡಿಯಪ್ಪ ನನ್ನ ಮಗಳಿಗೆ ಸಲಾಮ್ ಹೊಡಿ ಮತ್ತೊಂದ್ಸರಿ.
ಯಾರಿಗೆ?
ನನ್ನ ಮಗಳಿಗೆ. ಏ, ಕಾಲ್ ಬೀಳ ಸೀನ ಇಲ್ಲ ಈಗ.
ಕಾಲ್ ಬೀಳ್ಬೇಕಾಕಿ ಮೊದಲ.
ಅವ್ರ ಅವತ್ತೇ ಬಿದ್ದಿಲ್ಲ, ಇವತ್ತೇನ್ ಬೀಳ್ತಾರ?
ಆಯ್ತು ತಗೋ, ಇನ್ನೊಂದ್ ಜರ ನಿಂದ್ರು ಜರ.
ಅವ್ರು ಇಟ್ಟಿಟ್ಟಿದ್ದಾಗ ಕಾಲ್ ಬಿದ್ದಿಲ್ಲ, ಹೌದಿಲ್ಲಪ್ಪ?
ಬಾಬು ಎತ್ಕೊ ನನ್ಗ ಕಾಲು ಉಸ್ಲಕತ್ತ. ಯಾಕ? ಬಾಡಿ ನೋಡು.
ಆ?
ಇಲ್ಲ, ಆಕಿ ಎತ್ಕೊಲ್ಲ.
ಎಣ್ಣೆ ನಮ್ದು, ಊಟ ನಿಮ್ದು.
ಇಲ್ಲ, ಎಣ್ಣೆನೂ ನಮ್ದೇ, ನಿಮ್ದು.
ಚಲ.
ಇರ್ಲಿಕ್ಕೆ 6, 7 ಅನ್ನೋದ್ರಾಗ ನಮ್ದು ಮುಗಿತಿತ್ತು. ಇಷ್ಟು ಮಂದಿ ಬರ್ತಾ ನಿಂದಿರ್ತಿದ್ದೀರಿ.
ಕೊಡ್ರಿ.
ಸೀರೆ ಹೆಗಲ ಮ್ಯಾಗ ಹಾಕವಿ.
ಹಂಗ ಹಾಕ್ಬಿಡಿ ಹೆಗಲ್ ಮ್ಯಾಗ.
ಹೆಗಲ ಮ್ಯಾಗ ಹಾಕ್ಬಿಡವಿ ಅಷ್ಟೇ. ಸರಿ ಮೇಲ್ ಮಾಡಿ.
ಇಲ್ಲಿಂದ್ರ ಬಾ ಸ್ನೇಹ.
ಇಲ್ಲಿ ಕೊಡ್ರಿ, ಇಲ್ಲಿ ಕೊಡ್ರಿ.
ಅದ್ರಾಗ ಇರ್ಬೇಕು ನೋಡು, ಕೊಡು. ಐತಲ್ ಕೊಡು ಈಗ ಅದ್ರಂದು.
ಸ್ನೇಹಿ ಇಲ್ಲೇ.
ಪಪ್ಪ तिकडे सरका. ओ पप्पी.
ಒಂದ್ ಮೈಕ್.
तिकडे सरका ना.
ಮೈಕ್ ಮೈಕ್.
इकडे बघा.
फोटो फिल्टर लाव, फिल्टर लाव. चांगले यायला पाहिजे, आता सांग तुला.
ये तू काढ.
बघ मग.
तुझं तू काढ.
मी काढले माझं.
ಏನು ಕನ್ನಡ ಮಾತಾಡು.
ಮಾಡತ್ ನಾ ಶಿವಣ್ಣರ ಬರ್ರಿ ನೀವು ಮಾಡ್ರಿ. ಅದು ಸೃಷ್ಟಿ.
ಬರ್ರಿ ಕುಂದ್ರ, ನೀನ ಕುಂದ್ರ ಮಲ್ಲಣ್ಣ.
ಅದಿ ಅಟ ಕುಂದ್ರು.
ಚಾ ಕುಡಿಯಕ್ ಬರ್ರಿ. ಯಾರು ಕುಡಿಯಕ್ ಸಿಗ್ಲಿಲ್ಲ. ಹೇಗೆ ಚಾ ಪೇಲೆ?
ते दोघांचे एक छान काढ.
हा आंटी, इकडे सरी.
छान काढा फोटो काढ दोघांचं.
हम्म.
ಈಗ ಹಾಕ್ಯಾರಲ್ಲ ಒಂದ್ ಹಂಗೆ ಹಾಕ್ರಿ, ಹಾಕ್ಬಿಡ್ರಿ, ಹಾಕ್ರಿ.
ಈ ಕಡ್ಗ ಈ ಕಡೆ ನೋಡ್ರಿ ಅಣ್ಣ.
ಕಾಕಾ, ಆಂಟಿ.
ಯಾರು ಹಿಡಿಯ ಮಾಡಕತ್ತೀರಿ?
ನಾನೇ.
ಅದು ಬಿಜಾಪುರದವ್ರ ನೋಡ್ರಿ, ಬಿಜಾಪುರ ಬಸವಣ್ಣವ್ರದು. ಅದು ಸೊಲ್ಲಾಪುರದವ್ರದು.
ಮೈಕ್ ದೇನ. ಆವಾಜ್ ಊರಿಗೆ ಹೋಗ್ಬೇಕಿಲ್ಲ.
ಅದು ನಮ್ದೇ, ನಾ ಕೊಟ್ಟಿದ್ದೀನಿ ಈಗ.
ಇದು ನಾಗೂರ ರಾಯರ್ ನೋಡ್ರಿ, ಎಲ್ಲರಿಗೆ ಹಾಯ್.
ಫೋಟೋ ಕಾಡ್.
ಆಂಟಿ, ನಿಂದ್ರ, ತಳ ಕುಂದ್ರ, ಕಾಣಿಸಲ್ಲ.
ಫೋಟೋ ತೆಕ್ಕೋರಿ.
ಕಾಕಾ ಬಗ್ ಏ ಆಂಟಿ, ಈ ಕಡೆ.
ಚಂದ ತೆಗ್ದಿಲ್ಲವ.
ಹಾ.
ಆಂಟಿ.
ನೀವು ಆ ಕಡೆ ಸರಿ.
ದೊಡ್ಡ ಮಮ್ಮಿ ನೋಡಿಲಿ.
ಒಂದು ನೆನಪೇ ಮಾಡ್ಕೊಳಕ್ ಹುಡುಗರು.
ಚಂದಾಗ ತೆಗಿ ಇವ್ರಿಬ್ರದ್ದು. ಏ, ಚಂದಾಗ ನೋಡ್ರಿ.
ಏ ದೊಡ್ಡ ಮಮ್ಮಿ. ಹಾ.
ನೀನ್ ನೋಡಿ ನನ್ಗೆ ಯಾಕ ದಿಗಿಲ್ ದಿಗಿಲ್ ಆಗೈತ್ ನೋಡ ನೀನು.
ಅಲ್ಲ, ಮತ್ತೆ ಎಲ್ಲದಕ್ಕೂ ಹೇಳಕತ್ತಿದಿ, ಮತ್ತೆ ಅದನ್ನ ದೀಪ ಇದೆ.
ಅಲ್ಲ, ಯಾಕ ನಿನ್ ಕಂಡು ನನ್ಗ ದಿಂಗ್ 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 ಆಗೈತ್ ನೋಡು.
ಏ ಅನಿಲ್ ಅಣ್ಣ, ಫೋನ್ ಹಚ್ಚ. ಹೊಸದ ತುಂಬಬೇಕಾಗಿತ್ತು ನಾ.
ಫೋಟೋ ತೆಗಿ.
ಇವತ್ತು ನಾಚ್ಬಿಡ್ರಿ, ಇನ್ನ ನಾಳೆಗೆ.
ಇವತ್ತ ನಾಚ್ಕೊಂಡ್ರೆ ಹಂಗ? ನಾಳೆಗಿನ ಬಾಳ ಐತಂತ.
ಹಾ.
ಅವ ಅಲ್ಲೇ ಆ ಕಾಂತನಿಂದ ತಕ್ಕೊಂಡಿದ್ದ, ಎಲ್ಲಿ ನನ್ ಕರಿತಾರ ನಂತಿನ ಈಗ.
ಈ ಫೋಟೋದಾಗ ಅವ್ರ ನೋಡೇ ಇಲ್ಲ ತಗೊಂಡ್.
ಹೌದು. ಏ, ಎಣ್ಣೆ ತಿತ್ತಲೆ. ಆತಿಲ್ಲ. ಬರ್ರಿ ಸುಜಾತ, ಸೃಷ್ಟಿ ಎಲ್ಲದ?
ಒಳಗದ ಹಾಕಿ.
ಓದ್ಕೊಡ್ರಿ ಫಸ್ಟ್, ಹಿಡೀರಿ, ಎರಡು ಕೈ ಹಿಡೀರಿ. ಸಣ್ಣಾರ್ಯಾರೇನ?
ए, तिकडं जाग, तुझ्यामुळे ದೊಡ್ಡ ಮಮ್ಮಿ दिसत नाही.
ಬರ್ರಿ, ತಗೋ, ಅಷ್ಟು ಅಡ್ಗೆ ತಗೋ ಇವನ್ನ. ಈಗ ಬೇಕಲ್ಲ ಹೆಂಗಿದ್ರು. ಓ. ಬರ್ರಿ, ನೀವು ಬರ್ರಿ.
सगळं नीट आणि छान कडे सगळ्यांचे घे.
ಅನಿಲ್, ಇಲ್ಲೇ ಅದಲ್ಲೇ ಹೊಸಗೆ ಕಟ್ಟಿಲ್ಲ.
ಎಲ್ಲ ಎಲ್ಲ ಚಂದ ಹಲ್ ತೋರಿಸ್ರಿ, ಹಲ್ ತೋರಿಸ್ರಿ.
ಬರ್ರಿ ನಿಮ್ಮ ಮುಗಿಸ್ ಬರ್ರಿ.
ಹ್ಮ್. ಚಿನ್ನ, ನೀನು ಕಾಣಿಸಿ ಇಲ್ಲ.
ಓ ಮಹೇಶ, ಬರ್ರಿ.
ಏ, ಬರ್ರಿ ಎಲ್ಲಾರು, ಮಹೇಶ್.
ಏ ಬರ್ರಿ, ಯಾರು ಅವನೇ ಬರ್ಬೇಕು, ಹಿಂಗ ಏನೈತಿ, ಬರ್ರಿ.
ಏ
ಜೋಡಿ ಮಾಡಲ್ರಕ್ಕ.
ಏ ಇನ್ನೊಂದ ಬಾರ, ನಾನು ನಿನ್ನ ಜೋಡಿ ಆಗತ್ತೀವಿ. ಏ ಅನಿಲ.
ಕುಶವ.
ಮಾತಾಡಕತ್ತಾನ.
ಇಂಥದ್ರಾಗೂ ನೀ ಬಿಜಿ ಆಗ್ಯಾ? ಎಲ್ಲಾರು ಜೋಡಿ ಜೋಡಿ ನಾವು first ತಗೊಂಡ. ಸೀರೆ ಎಲ್ಲಿಟ್ರಿ? ಇಲ್ಲಿಟ್ರಿ ಅರ್ಶಿಣನ? ಇಲ್ಲಿಟ್ಬಿಡ್ರಿ.
ಆಕಿ ಮುಂದಿಟ್ಟು ಒಂದು ಫೋಟೋ ತೆಗಿಸ್ನಿ.
ಸುಮ್ಮನೆ ಹಾಕೊಂಡಿಲ್ಲ.
ಈಗ ಯಾರು ಆಕಿ ಒಬ್ರು ಒಂದ್ ತಟ್ಟು ಕಪಾಳ ಕಚ್ಚಿ ಆಕಿ ನೆಬಿಸ್ಬಿಡ್ರಿ ಈಗ.
ಯೋ, ಇರ್ಲಿಂದ್ರು.
ಬ್ಯಾಡ್ರಿ, ಸಾಕು.
ಏ, ಸ್ವಲ್ಪ ಹಚ್ತಾರ ಅಕ್ಕಿ, ಬಾಳ ಹಚ್ಚೋದು ಬೇಡ. ಇರ್ಲಿ ಮತ್ತೆ ಅಕ್ಕಿ ಮಗ್ಲ.
ಆ ಪುಟ್ಟ್ಯಾಗ ಆದ್ರೂ ಒಬ್ಬಾಕೆ ಹಾಕಿದ್ಲು.
ಈಗ ಸದ್ಯ ಅವ್ರಿಬ್ರದ್ದೇ ಒಂದು ಫೋಟೋ ತೆಗಿ.
ಏ
ಏ ಸುಷ್ಟು, ಈ ಕಡೆ ನೋಡ್.
ಕುಶವ.
ಖುಷಿ ಹಚ್ಚಿದಿ.
ಹ್ಮ್.
ಏ ಏ ಬಾಬಾ.
ಸಗಳ ಬೋಲಲ್ಲ.
बोलो ये इकडं.
ಏ ಮೊದಲ ಏ ಹಳೇದಾರು ಹೊಸರು ಅವ್ರೇದಾರ, ಅಣ್ಣದೇರು ಕಾಕಾದೇರು ಹಳೇದಾರು.
ये रे.
ಏ,
ಜಾಲಾಕತ್ತದಲ್ಲ ಅಜ್ಜ.
ಖುಷಿಗತ್ರಿ ಎಲ್ಲಿ ಗುಂಡ.
ಬರೇ ಕಾಣತ್ತಾನೆ ಮಮ್ಮಿ ಬೈತಾವಳ. ಮಕ ಇಡಿ, ಮಕ ಇಡಿ.
ಇದು ಅರ್ಶಿನ ಎಲ್ಲ
ಏ ಕಡ್ಲೆಗ ಪಪ್ಪಿ. ಕಡಲೆ.
ಮುತ್ತಣ್ಣ ಮಮ್ಮ ಎಲ್ಲ ಹೋದ?
ಹಂಗೆಲ್ಲ ಹೇಳ್ಸ್ಕೊಬ್ಯಾಡ್ರಿ, ಬಡ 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 ಬರ್ರಿ.
ಗೊತ್ತಿದ್ದವ್ರು ಏನು ಉಳಿಬೇಡ್ರಿ, ಗೊತ್ತಿದ್ದವ್ರು.
ಸ್ನೇಹಿ ಮಕ ತೆಗಿ. ಸೈತಕ್ಕ ಹಂಗ ಮಾಡಕತ್ತಾಳಕಿ.
ಸ್ನೇಹ ಫಟ್ಗಿ ಕತ್ತಿ.
ಅಚ್ಚಾಕಿ ಮಕನೂ ಹಿಡಿಬೇಕು ಸ್ನೇಹ.
ಮತ್ತೆ ಸೈಡ್ಲೇ ಈಗ ಅಕ್ಕನ್ ತಗೊಂಡೈತಿ ಸೈಡ್ಲೇ ಮಮ್ಮ.
ಕುಟ.
ಈ ಕಡೆ ಸೈಡ್ಲೇ ಎತ್ತಿ ದಿಸ್ತೆ ಲೈ ನನಗ ಬರ್ತೆ ಅಡ್ಡ ಮೊಬೈಲ್ ಅವ್ರಿಗೆ. ಹೋಗಿದ್ದು ದಿದ್ದಿ काढायला लागली बघ इथं येऊन कर ये स्नेहा, इथे येऊन कर. सगळ्यांचं लांब लांब घेऊ नको, थोडं थोडं घे. स्टॉप कर, परत घे. नंतर येत नाही.
ನಿನಗೇನು ಹಚ್ಚಲ್ಲ, ಹಚ್ಚಿ ನಾನು ಬೇಡ, ಎಲ್ಲ ಮೈ ಅರಿಶಿನ ಇರ್ತೈತಿ.
ಇಲ್ಲ, ಬೇಕಿಲ್ಲ. ಏ ನಂಗೆ.
ಸಂತ ಆಂಟಿ ಓಟು ಬಡ್ದು ಬಿಡು.
ಏ ನಂಗೆ ಗೊತ್ತಿಲ್ಲ ಏನ್ ಸುಮ್ಮನೆ.
ಹಂಗೆ ಅದಾರ ಸಣ್ಣವ್ರ ಅದಾರ ನಿಮ್ಗೆ ಅಣ್ಣ.
ಆ,
ನಮ್ಮ ಮಾಮ ಇಲ್ಲ ಮತ್ತೆ.
ಮನೆಗೆ ಹೋಗಿರ್ಬೇಕ ಹಚ್ಚಿ ಸ್ವಲ್ಪ.
ನಾವಲ್ಲ ಆಂಟಿ, ಸಾಕು.
ತಟ್ಟಿಗೆ ಹಚ್ಚಿ ಬಿಡ್ರಿ.
ಏ माझा ड्रेस लावू नको.
ಮೊಟ್ಟಗಳು ಗರಂ ನೀರು ಕೂಡ ಹೇಳ್ತೀನಿ.
ಬಿಡ್ರಿ.
बास गधर मी बी लावून
थांब ग, तुझं काय?
ಸಾಕು.
स्टॉप करून, स्टॉप करून लावून.
ಪ್ಲೀಸ್, ಇದು ಮಿಸ್ ಆಕದ, ಮಿಸ್ ಆಕದ, ಮಿಸ್ ಆಕದ.
ಮಾಮಾಗತ್ತಿ ಬಂದ್ರೆ ಹಿಡ್ಕೊಂಬಂದು.
ಮಾಮ ಬಗ್ ಮಾಮ ಬಗ್ಗ.
ಎದ್ದೇಳು.
ಕಾಂತು.
ಕುಶವ, ನಾನು ಹಚ್ಚೇ ಇಲ್ಲಲೇ.
ಇದು ಸ್ಟೂಲ್ ಅಂತ ಆದ್ರೆ ಎತ್ತರಕ್ಕೆ ಹಾಕಿದ್ರು ಚಂದ ಅನಿಸ್ತದ.
ಅಲ್ಲಿ ಕುರ್ಚಿ ಹಾಕ್ಬಿಡಮ್ಮ ನೀ ಸದ್ಯ.
ಅದೇ ಅಂದೆ.
ಏ ಕುರ್ಚಿ ತಮ್ಮ ಮಲ್ಲಣ್ಣ.
ಅದು ಹಿಂದಿಂದ ಏನಕ್ಕೆ ಕಾಣಂಗಿಲ್ಲ ಆಕಿಗೆ.
ಅದಕ್ಕ ಇಲ್ಲೇ ಇಲ್ಲೇ ಬರೋಬ್ಬರಿ.
ಸಿಂಧು, ನಿಮ್ಮ ಅಪ್ಪನ ಫೋನು.
ಈಗ ಆತ ಜಾತ ಆತಲ್ಲ ತೆಗ್ಯಮ್ಮ.
ಇಲ್ಲೇ ಐತ್ ನೋಡ್ ಕುರ್ಚಿ.
ಕರೀರಿ ತಳಗೆಲ್ಲರೂ.
ಸ್ನೇಹ, ಹಿಂದಕ್ಕ ಸರಿ ಸರಿ ಎತ್ತರಕ್ಕೆ ತಗೋ, ಅದನ್ನು ಕಾಣಿಸ್ಬೇಕು ನೋಡು.
ಯಾರು ಇದ್ರಾಗ?
ಅನ್ಯ ಹಚ್.
ಶಿವು ಗಣೇಶ.
ಅವ್ರು ಹೊಸು ಹೊರ ಒಳಗ ಕುಂತ್ಬಿಟ್ರ.
ಏ ನೀ ಕುಂದ್ರ.
ಜೋಡಿ ಮ್ಯಾಗ ಜೋಡಿ ಮ್ಯಾಗ ಬರ್ರಿ.
ಏ ತೆಗಿ ಒಪ್ಪಿಲ್ಲ. ಕಾಕ ಕಾಕ ಇಡಿ, ನೀನು ಕಾಕ ಇಡಿ.
ಇಡಿ ಇಡಿ, ಗಲ್ಲ ಹಿಡೀರಿ.
ಈ ಕಡೆ ಹೊಳ್ರಿ.
ನಾನೇ ಹೇಳ್ಬೇಕು, ನೀವು ಹೋಗ್ಬೇಕಿಲ್ಲ.
ಹ್ಮ್.
ಆತಿಲ್ಲ.
ಸ್ನೇಹ ಚಾಂದ್ ಕಾಡ ते वरचं दिसायला लागले ना.
ಹಾ ಬೈ.
ಏ ಹೋಗು ಶಿವ, ನೀನು ಹೋಗು. ಏ
ಏ ತಡಿ, ಯಾರಿನ ಇವಂದೇನೈತಿ?
ಹಚ್ಚ, ಜೋಡಿ ಜೋಡಿ ಮಾ.
ನಿಂದ್ರಿ, ಜೋಡಿ ಜೋಡಿ.
ಈ ಕಡೆ ಬಾ ಸರ್, ಈ ಕಡೆ ಬಾ, ಸೈಡಿಗೆ ಬಾ, ಇಲ್ಲಿ ಬಾ ಇಲ್ಲಿ.
ಸ್ವಲ್ಪ ಸ್ವಲ್ಪ ಹಚ್ಚಿರಿ, ಸ್ವಲ್ಪ ಸ್ವಲ್ಪ ಹಚ್ಚಿರಿ.
ಅಲ್ಲಿ ಇಬ್ರು ನೀವು ನಿಂದ್ರ ಒಬ್ರಿಗೊಬ್ರು.
ಏ ಹಿಡ್ಕೊ. ಹ್ಞೂ,
ಅವ್ರು ನಮ್ಮ ಇಲ್ಲಿ ನಿಂದ್ರಿ.
ಇರ್ಲಿ ಹಣ್ಣು ನಡೀದ ಅವ್ರದ್ದು.
ಹಾ. ಏ ಬಗ್ಗು, ಫೋಟೋ ತೆಗಿಯೋರು ಇಬ್ಬರದು.
ಕಾಲಿಗೆ ಹಚ್ಚಿರಿ ಇಬ್ರು, ಕಾಲು ಹಿಡೀರಿ.
ಇವ್ರೇ ಈಗ ನೆಕ್ಸ್ಟ್ ಮದುಮಕ್ಕಳು ಡೆಕೋರೇಷನ್ ಬರ್ಬೇಕು.
ನಂದಲ್ಲ, ನಿಮ್ಮ ತಂಗಿದ ಹಿಡಿ ಅಂದಿ, ನೀ ಏನ್ ನಂದು ಕಡೆ ಓಡಿ ಬರವ.
ಏ ಈ ಕಡೆ ನೋಡ್ರಿ ನೋಡ್ರಿ.
ಏ ಬ್ಯಾಡ, ಕಣ್ಣು ಕಣ್ಣು ಲೇ, ಕಣ್ಣು ಕಣ್ಣು ಲೇ. ಅಪ್ಪ ಲೇ, ಕಣ್ಣು.
ಚಸ್ಮಾ ಹತ್ತೈತಿ ಎಲ್ಲ.
ಇರ್ಲಿ ಹತ್ಲ.
ಆಯ್, ನಿನ್ ಮುಖ ನೋಡು ಹೆಂಗಾಗೈತಿ.
ಕಣ್ಣ ಕಣ್ಣ ಕುಗಿತ ನೋಡು.
ಚಶ್ಮಕ್ ಹತ್ತೈತಿ.
ಊಟ गरम पानी ಊಟ गरम पानी ಐತೆ, गरम पानी ಐತೆ ಅದು.
ನಾವೆಲ್ಲ ಕಳಿಸ್ತೀವಿ ಅಲ್ಲಿ ಸರಿ ಹಿಂದಿಂತ್ರ ಚಂದ ಬರ್ತಾವ ದೂರ.
ಇಂತ ಕುಡಿಬೇಕು.
ನಾನು ಯಾಕಡೆ
ಸ್ವಲ್ಪ ದೂರದಿಂತ್ರ ಸಭಾಗಿಂದ ಸರಿ.
ಚಂದಾಗ ತೆಗಿಯಕ.
ಏ ಗಣಪ ಎಲ್ಲಿದಾನ?
ಹಚ್ಚ ಹಚ್ಚ ಹಚ್ಚ.
ಗಣಪತಿ.
ಮಮ್ಮಿ ಮಮ್ಮಿ ದೊಡವ ಈ ಕಡೆ ನೋಡ್ರಿ.
ಕಪಾಳ ಹಿಡೀರಿ ಇಬ್ರು.
ಕುಶವ, ಸರಿಲೇ, ಸಾಕು, ಹೋಗೋ ಕಡೆ.
ಏ ಹಚ್ಕೋ ಯಪ್ಪ, ಹಚ್ಕೋ.
ಜಾಗ.
ಏ ಮಮ್ಮ ತಿಕ್ಕಾಗಿ ಹೇಳ. ಯಾರ ಹತ್ತಾರ ಹಚ್ಚಿ.
ಏ ಬೇಡ್ರಿ, ಸಾಕು
ಯವ್ವ, ಹೋಗ ಕಡಿ.
ನಾ ಇರ್ಲಿ, ಸುಮ್ಮ ಹಂಗೆ ಅಟ್ಟೆ ಇಡ್ರಿ, ಈಗ ಸುಮ್ಮ ಕೈ ಇಡ್ರಿ.
ಹೋ.
ಹತ್ತಲ್ದೆ.
ಚಾಲು ಬಂದ್.
ನೀ ಕುಂತ್ ಬಿಡು, ಬರೋಬರ ಆಗತ್ತೆ.
ಹಾ ಹಾ.
ನೀ ಕುಂತ್ ಬಿಡು, ಬರೋಬರ.
ಏ, ಆಗಲ್ಲ, ನಾ ಆಗಲ್ಲ. ಏ, ತೆಗಿ, ಹಂಗೆ ತೆಗಿ.
ಏ, ಬಗ್ಗ.
Very beautiful.
वहिनीला जायला घेऊन ये रे बाबा.
ಅಲ್ಲ, ಸೃಷ್ಟಿಗೆ ಹಚ್ಬೇಡಿ, ಹಂಗ ಹಿಂಗ್ ಕೈ.
आपण साईडला उभं राहू.
ಈ ಕಾಣಲ್ಲ.
इकडे.